ಇವಾಗ ಪ್ರೆಸೆಂಟ್ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಬಗ್ಗೆನೂ ಹಾಗೆ ತಿಳಿಸ್ಕೊಡಿ.
ಇಲ್ಲ, my wife, she's a housewife.
Okay, ಹಾ.
Okay, so ಅವ್ರಿಗೆ ಸಿನಿಮಾ ಗಂಧ ಅವೆಲ್ಲ ಏನು ಗೊತ್ತಿಲ್ಲ.
ಹಾ ಹಾ.
Totally she's orthodox.
ಹ್ಮ್.
ನನ್ನ ಸಿನಿಮಾ ಮಾತ್ರ ನೋಡ್ತಾವಳು.
ಏನ್ ಹೇಳ್ತಾರೆ ನಿಮ್ ಮೂವೀಸ್ ನೋಡ್ದಾಗೆಲ್ಲ?
ಇಲ್ಲ, ಅದೇ ಹೇಳಿದೆ, ಮುಂಚೆನೇ ಭಾಳ ತೊಂದರೆ ಆಗ್ತಾ ಇತ್ತು ಅದು.
ಹಾ
ಅಂದರೆ ತೊಂದರೆ ಅಂತಂದರೆ ನಾನೆಲ್ಲ ಹೋಗ್ತಾರೆ ಫೋಟೋ ಹೊಡ್ಸ್ಕೊಳ್ಳೋದು, ಹುಡುಗಿಯಾರು ಬಂದು ಫೋಟೋ ಹೊಡ್ಸ್ಕೊಂಡ್ರೆ ಅವಳೇ ಫೋಟೋ ಹೊಡ್ಸ್ಕೊತಾರೆ, ಅವೆಲ್ಲ ಮಾಮೂಲು, ಅವೆಲ್ಲ ಇರೋದೇನೆ.
ಹಾ. ಪೊಸೆಸಿವ್ನೆಸ್. ಹಾ.
ಈಗಂತೂ ಬಿಟ್ಬಿಟ್ಟಿದ್ದಾರೆ, ನಮ್ಮ ದೇವ್ರಿಗೆ ಬಿಟ್ಬಿಟ್ಟಿದ್ದಾರೆ ನಮ್ಮನ್ನ.
ಹ್ಮ್. ಓಕೆ, ಹಾ.
ಸೊ ಈಗಂತೂ ನೋಡಿ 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 ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವಳಿಗೂ ಅವಾಗ ಹೊಸದು, ಅವೆಲ್ಲ ಏನು ಗೊತ್ತಿಲ್ಲ, ಸಿನಿಮಾ ಅಂದರೆ ಏನು ಗೊತ್ತಿಲ್ಲ, ಟಚ್ಚೇ ಇಲ್ಲ ಅವ್ರಿಗೆ.
ಹ್ಮ್
ಸೊ ಹೀಗಾಗಿ ಅವ್ರ ಬ್ಯಾಂಕ್ ಮ್ಯಾನೇಜರ್ ಮಗಳು, ಹೀಗಾಗಿ ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಮ್. Arrange marriage sir?
Arrange marriage, so ಏನು ಗೊತ್ತಿಲ್ಲ.
Okay, ಹಾ ಹಾ.
Starting I have faced lot of problems, but ಆಮೇಲೆ ಹಂತ ಹಂತವಾಗಿ ಗೊತ್ತಾದ್ಮೇಲೆ ಇವಾಗ ಕಲಾವಿದರು ಇವರು ಇವರು ಅಂತ ಗೊತ್ತಾದ್ಮೇಲೆ ಎಷ್ಟೋ ಸಲ ನಾವು ಹೋಗ್ಬೇಕಾದ್ರೆ ಅವಳಿಗೆ ಫೋಟೋ ಕೊಟ್ಬಿಟ್ಟು ನನ್ನ ಫೋಟೋ ರೀ ಅಂತ ಹೇಳಿದ್ದಾರೆ, ಅವಳು ಕ್ಯಾಮ್ರಾ ಕೊಟ್ಬಿಟ್ಟು ಫೋಟೋ ತೆಗೀರಿ ಅಂತ ಹೇಳಿದ್ದಾರೆ.
hmm ಹ್ಮ್ ಹ್ಮ್. ಹಾ, ಫೋಟೋ ತೆಗೀರಿ ಅಂತ. ಹಾ ಹಾ.
ಸೊ ಈಗ ಅವಳಿಗೆ ರೂಢಿ ಆಗ್ಬಿಟ್ಟಿದೆ. ಸೊ ನಾವು we are used to it ನಾವು.
ಅಭ್ಯಾಸ ಆಗೋಗ್ಬಿಟ್ಟಿದೆ.
ಸೊ ಅವೆಲ್ಲ ಏನು ತೊಂದರೆ ಇಲ್ಲ, ಆಗೋಗಿದೆ ಅದು.
ಹಾ, ಅಭ್ಯಾಸ ಮಾಡಿಸ್ಬಿಟ್ಟಿದ್ರೆ ನೀವೇ ಅನ್ಸುತ್ತೆ. ಹಾ,
ಆಚೆ ಬಂದಾಗ ಆ ಥರ ಆಗೋಗಿದೆ. ಸೊ ಎಲ್ಲ ಕಡೆ ನಾನು ಹೋಗ್ಲಿಕ್ಕಾಗಲ್ಲ, ಅವಳೇ ಹೋಗಿ ನನಗೆ ಏನೋ ತಂದ್ಕೊಡ್ಬೇಕು.
ತರ್ಬೇಕು. ಹೌದು, ನಿಜ.
ಸೊ ಅದೇನಾಗತ್ತೆ, ಹೋಗ್ಬೋದು, ಬಟ್ ಜನ ಮಾತಾಡ್ಸ್ತಾರೆ, ಅವ್ರ ಖುಷಿ, ನಮ್ಗೆ ಸ್ವಲ್ಪ ಇರಿಟೇಷನ್ ಆಗುತ್ತೆ.
ನಿಮಗೆ ಪರ್ಸನಲ್ ಟೈಮ್ ಅನ್ನೋದು ಬೇಕಾಗತ್ತೆ ಅಲ್ಲ?
ಒಂದು ಪ್ರಾಬ್ಲಮ್ ಅಂದರೆ ಈ ಪರ್ಸ್ನಲ್ ಲೈಫ್ ನಾವು ಕಳ್ಕೊತೀವಿ, ಅದೊಂದು ಬೇಜಾರು.
ಕಳ್ಕೊತೀರಾ, ನಿಜ. ಹ್ಮ್.
ಇಲ್ಲಾಂದ್ರೆ ಎಲ್ಲಿ ಬೇಕಲ್ಲಿ ತಿಂದ್ಕೊಂಡು ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡಿದ್ವಿ, ಬಟ್ ಈಗ ಇರೋಕ್ಕಾಗಲ್ಲ.
ಓಡಾಡ್ಕೊಂಡು ಜನಸಾಮಾನ್ಯರ ತರ ಇರಕ್ ಆಗೋದಿಲ್ಲ.
ಅದೊಂದು ಚೂರು ಹಿಂಸೆ ನನಗಷ್ಟೇ.
ಸರ್, ಯಾವ್ದಾದ್ರು ಒಂದ್ ಪಾತ್ರನ ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಸಿದ್ಯಾ? ನಾ ಈ ಪಾತ್ರ ಮಾಡ್ಬೇಕಾಗಿತ್ತು, ಆದ್ರೆ ನಂಗೆ ಆ ಪಾತ್ರ ಮಾಡೋಕ್ ಚಾನ್ಸ್ ಸಿಕ್ಕಿಲ್ಲ ಅಂತ ಅನ್ಸಿದ್ಯಾ?
ನನಗೆ ಗೊತ್ತಿರೋಂಗೆ ಎಲ್ಲ ಥರ ಪಾತ್ರ ಮಾಡಿಬಿಟ್ಟಿದ್ದೀನಿ.
ಹಾ ಹಾ.
ಮಂಗಳಮುಖಿ ಪಾತ್ರ ಮಾಡಿದ್ದೀನಿ, ಕಾಳಭೈರವ ಪಾತ್ರ ಮಾಡಿದ್ದೀನಿ, ಬಸವಣ್ಣನ ಪಾತ್ರ ಮಾಡಿದ್ದೀನಿ, ಚರ್ಚ್ ಫಾದರ್ ಪಾತ್ರ ಮಾಡಿದ್ದೀನಿ,
ಹಾ, ಸೂಪರು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸತ್ಯಾನಂದ ಒಂದು ಕಳ್ಸ್ವಾಮಿ ಪಾತ್ರ ಮಾಡಿದ್ದೀನಿ, ಆಮೇಲೆ ದುಶ್ಯಾಸನ ಪಾತ್ರ ಮಾಡಿದ್ದೀನಿ, ಈ ಕಾಟೇರಲ್ಲಿ ಮಾರ ಅಂತ ಒಂದು ಪಾತ್ರ ಮಾಡಿದ್ದೀನಿ.
ಹ್ಮ್ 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 ಹ್ಮ್. ಹೌದು.
So almost I have done all type of characters.
hmm hmm.